ಎಸ್, ಇನ್ನು ಸಿ ಎಂ ಸಿದ್ದರಾಮಯ್ಯ ಅವರ ಭಾಷಣವನ್ನ ಕೇಳಿಸ್ಕೊಂಡ್ರಿ. ಮತ್ತೆ ಸಿದ್ದರಾಮಯ್ಯ ಅವರು ಕೂಡ ರಾಜ್ಯದ ಹಿತಕ್ಕಾಗಿ ಒಂದಿಷ್ಟು ಕನ್ನಡ ಬೆಳೆಸುವಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರಿಗೆ ಅಗಾಧವಾದಂಥ ಗೌರವ, ಪ್ರೀತಿ ಎಲ್ಲವೂ ಕೂಡ ಇದೆ ಕನ್ನಡದ ಮೇಲೆ. ಯಾವ ವಿಷಯದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಇನ್ನುಳಿದಂಥ ಕರ್ನಾಟಕದ ಅನೇಕ ಜನರಿಗೆ ಹೋಲಿಸಿದ್ರೆ ಸಿ ಎಂ ಸಿದ್ದರಾಮಯ್ಯನವರಿಗೆ ಅಪ್ಪಟವರೊಬ್ಬ ಕನ್ನಡ ಅಭಿಮಾನಿ ಅಂತ ನನಗೂ ಕೂಡ ಹೇಳಲಿಕ್ಕೆ ಹೆಮ್ಮೆ ಅನಿಸುತ್ತೆ, ರಾಜಕಾರಣವನ್ನು ಹೊರತುಪಡಿಸಿ ಹೇಳೋದಾದ್ರೆ. ಯಾಕಂದ್ರೆ ರಾಜಕಾರಣದಲ್ಲಿ ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡ್ತಾರೆ, ಅವುಗಳನ್ನು ಪತ್ರಕರ್ತನಾಗಿ ನಾನು ವಿರೋಧಿಸಬೇಕಾಗುತ್ತೆ, ಒಂದೊಂದ್ಸಲ ಪ್ರಶಂಸೆ ಮಾಡಬೇಕಾಗುತ್ತೆ. ಆದರೆ ಕನ್ನಡದ ವಿಷಯದಲ್ಲಿ ಸಿದ್ದರಾಮಯ್ಯ ಎಲ್ರಿಗಿಂತಲೂ ಎವರ್ ಗ್ರೀನ್. ಕನ್ನಡದ ವಿಷಯ ಅಂತ ಬಂದಾಗ ಸಿದ್ದರಾಮಯ್ಯ ದೃಢವಾದ ನಿಲುವನ್ನು ಯಾವಾಗಲೂ ಕೂಡ ತೆಗೆದುಕೊಂಡಂಥ ಉದಾಹರಣೆ ಕೂಡ ಇದೆ. ಆದರೆ ಉತ್ತರ ಕರ್ನಾಟಕ ಈಗ ನಮ್ಮ ಭಾಗಕ್ಕೆ ಬಂದರೆ, ಉತ್ತರ ಕರ್ನಾಟಕ ಅಂದರೆ ಸ್ನೇಹ, ಸ್ವಾಭಿಮಾನ, ವಿಶ್ವಾಸಕ್ಕೆ ಹೆಗ್ಗುರುತು. ಅದಕ್ಕೆ ಇಲ್ಲಿನ ಇತಿಹಾಸವೇ ಸಾಕ್ಷಿ, ಮಹದಾಯಿಯೇ ಇಲ್ಲಿನ ಒಗ್ಗಟ್ಟಿನ ಸಂಕೇತ. ಪ್ರತಿ ಅನ್ಯಾಯವನ್ನ ಎದುರಿಸುವವರು ಇಲ್ಲಿಯವರೆಗೆ ಏಕೆ ಮುಂದೆ ಏಕೆ ಮುಂದೆ ಹೇಳುತ್ತೇನೆ. ಒಟ್ಟು ಎಂಟು ಜ್ಞಾನಪೀಠ ಪ್ರಶಸ್ತಿಗಳಲ್ಲಿ ಬೇಂದ್ರೆ, ಗೋಕಾಕ್, ಕುಂಬಾರ್ ಅಷ್ಟೇ ಯಾಕೆ ಕಾರ್ನಾಡರು ಕೂಡ ಸಾಹಿತ್ಯಿಕವಾಗಿ ಬೇರೂಡಿದ್ದು ಉತ್ತರದಲ್ಲಿ. ಅರ್ಥಾತ್ ಎಂಟರಲ್ಲಿ ನಾಲ್ಕು ಜ್ಞಾನಪೀಠ ಪ್ರಶಸ್ತಿ ಪಡೆದ ಹೆಗ್ಗಳಿಕೆ ಉತ್ತರ ಕರ್ನಾಟಕದೇ. ಅಷ್ಟು ಸಾಹಿತ್ಯಿಕವಾಗಿ ವಿಶಾಲವಾದ ಸಂಸ್ಕೃತಿಯ ಹಿನ್ನೆಲೆಯನ್ನು ಹೊಂದಿದ ಉತ್ತರ ಕರ್ನಾಟಕಕ್ಕೆ ಈ ಬಾರಿಯ ಎಪ್ಪತ್ತು ರಾಜ್ಯೋತ್ಸವ ಪ್ರಶಸ್ತಿಗಳಲ್ಲಿ ಜಿಲ್ಲೆಗೊಂದರಂತೆ ಸಹ ದಕ್ಕದ ವಿಷಯ ವಿಷಾದ ಹುಟ್ಟಿಸುವಂಥದ್ದು. ಇಂಥ ಸನ್ನಿವೇಶ ಎದುರಾಗಿದ್ದು ಇದೇ ಮೊದಲೇನಲ್ಲ, ಅನೇಕ ಬಾರಿ ನಡೆದಿದೆ. ಆದರೂ ಏಕೆ ಅಂತ ಪ್ರಶ್ನಿಸುವಂಥ ಇಚ್ಛಾಶಕ್ತಿ, ತಾಕತ್ತು ಇಲ್ಲಿನ ನಾಯಕರಲ್ಲಿಲ್ಲ. ಅವರಿಗೆ ಗೊತ್ತಿರೋದು ಕುಟುಂಬ ರಾಜಕಾರಣ, ಅಧಿಕಾರದ ದಾಹ ಅಷ್ಟೇ. ಯಾಕೆ ಈ ಮಾತನ್ನು ಹೇಳಬೇಕಾಗುತ್ತೆ ಅಂದ್ರೆ, ಎಪ್ಪತ್ತು ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಇವತ್ತು ಕೊಡಲಾಗಿದೆ. ಆದ್ರೆ ಈ ಉತ್ತರ ಕರ್ನಾಟಕ ಭಾಗ ಕರ್ನಾಟಕದ ಅರ್ಧವನ್ನ ಪ್ರತಿನಿಧಿಸುತ್ತದೆ. ನಾವು ಅರ್ಧ ಅರ್ಧಕ್ಕರ್ಧವಾದ್ರೂ ಕೊಟ್ಟರು ಎಪ್ಪತ್ತರೈದು ಎಪ್ಪತ್ತರಲ್ಲಿ ಮೂವತ್ತೈದು ಆದ್ರೂ ಬರಬೇಕು ಈ ಭಾಗಕ್ಕೆ. ಆದ್ರೆ ನಮಗ್ ದೊರಕಿದ್ದೆಷ್ಟು, ಎಷ್ಟು ದೊರಕಿದೆಯೋ ಆ ಸಂಖ್ಯೆ ತೀರಾ ಕಡಿಮೆ. ಆದ್ರೆ ಇಲ್ಲಿರುವಂತ ರಾಜಕೀಯ ನಾಯಕರಿಗೆ ಪ್ರಶ್ನಿಸುವಂತ ಇಚ್ಛಾಶಕ್ತಿಯ ತಾಕತ್ತಿಲ್ಲ, ಅದು ನಾಚಿಕೆಗೇಡಿನ ಸಂಗತಿ. ಆದ್ರೆ ಈ ಉತ್ತರ ಕರ್ನಾಟಕದ ರಾಜಕಾರಣಿಗಳಿಗೆ ಗೊತ್ತಿರೋದು ಒಂದೇ ಒಂದು ಕುಟುಂಬ ರಾಜಕಾರಣ, ಅಧಿಕಾರದ ದಾಹ, ಅಸ್ಮೀಯತೆಯನ್ನ ಕಾಪಾಡಿಕೊಂಡು ನಾವು ಹೆಂಗ್ ರಾಜಕಾರಣವನ್ನ ಮಾಡಬೇಕು ಅನ್ನೋದು. ಇದನ್ನು ಬಿಟ್ಟರೆ ಮಿಕ್ಕಿದ್ದೇನು ಗೊತ್ತಿಲ್ಲ. ಪ್ರಾದೇಶಿಕ ಅಸ್ ಅಸ್ಮೀಯತೆ ಭಾಷಾ ಅಸ್ಮಿತೆಗಿಂತಲೂ ಅಪಾರವಾದದ್ದು ಎನ್ನುವುದನ್ನ ಸಿದ್ದರಾಮಯ್ಯ ಮತ್ತೆ ಮತ್ತೆ ಸಾಬೀತುಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಮೈಸೂರು ಜಿಲ್ಲೆಗೆ ಆರು ಪ್ರಶಸ್ತಿಗಳು ಸಂದಿವೆ. ಇಲ್ಲಿ ಪಾಯಿಂಟ್ ಏನಂದ್ರೆ, ಇದು ಸಿ ಎಂ ಸಿದ್ದರಾಮಯ್ಯ ತವರು ಜಿಲ್ಲೆ, ಏಕೆ ಈ ತಾರತಮ್ಯ ಅಂತ ಪ್ರಶ್ನಿಸಿದ್ರೆ ಅಲ್ಲಿ ಪ್ರಶಸ್ತಿಗೆ ಅರ್ಹರನ್ನ ಆಯ್ಕೆ ಮಾಡೋದು ಸಮಿತಿ, ನಾನಲ್ಲ ಎಂಬ ಸಿದ್ಧ ಉತ್ತರವು ಕೂಡ ಅವರ ಬಳಿ ಇರುತ್ತದೆ. ಅಷ್ಟಾಗಿ ಅಷ್ಟಾಗಿ ಕೆಲವೊಂದಿಷ್ಟು ವಿಷಯಗಳಲ್ಲಿ ಏನಾಗುತ್ತೆ, ಏ ನಾವೇನು ಆಯ್ಕೆ ಮಾಡಿಲ್ರಿ, ಅಲ್ಲೊಂದು ಆಯ್ಕೆ ಸಮಿತಿ ಇರುತ್ತೆ, ಅವ್ರು ಆಯ್ಕೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆದರೆ ಮಂತ್ರಿ, ಈಗ ನಿಮಗೊಂದು ಒಂದು ಮಾತನ್ನು ಹೇಳ್ತೀನಿ, ಅಲ್ಲಿ ಪ್ರಶಸ್ತಿಗೆ ಅರ್ಹರನ್ನು ಆಯ್ಕೆ ಮಾಡೋದು ಸಮಿತಿ, ನಾನಲ್ಲ ಎಂಬ ಸಿದ್ಧ ಉತ್ತರ ಅವರು ಡೈರೆಕ್ಟಾಗಿ ಅವರು ಹೇಳಿಬಿಡ್ತಾರೆ. ಅಷ್ಟಾಗಿ ಮಂತ್ರಿಗಿರಿ ಸಿಗಲಿಲ್ಲ ಎಂದು ಬೀದಿಗಿಳಿಯುವ ಕಾರ್ಯಕರ್ತರು ಇಂತಹ ಸನ್ನಿವೇಶಗಳಿಗೆ ತಲೆ ಹಾಕೋದೇ ಇಲ್ಲ. ಅಷ್ಟು ಅಭದ್ರತೆ ಇಲ್ಲಿನ ಜನರಿಗಿದೆ. ಆದರೂ ಈ ಪ್ರಶಸ್ತಿ ಆಯ್ಕೆ ವಿಧಾನಗಳನ್ನು ವಿಧಾನವನ್ನು ಸಿ ಎಂ ತಾವೇ ಒಂದು ಬಾರಿ ಆತ್ಮಾವಲೋಕನವನ್ನು ಮಾಡ್ಕೊಳ್ಬೇಕು. ಯಾಕೆ ಹೇಳ್ತೀನಿ ಯಾಕೆ ಹೇಳ್ತೀನಿ ಅಂದರೆ ಈ ಪ್ರಶಸ್ತಿಗಳಿಗೆ ಟಪಾಲ್ ಹಾಕಬೇಕೆ. ಹಾಗಿದ್ರೆ ಪ್ರಶಸ್ತಿ ನೀಡುವ ಪ್ರಕ್ರಿಯೆ ಹೇಗೆ ನಡೀತಿದೆ ಅಂದರೆ, ಯಾರು ಆಡಳಿತ ಪಕ್ಷ ಅಥವಾ ರಾಜಕಾರಣದ ಸೈದ್ಧಾಂತಿಕತೆಯನ್ನು ಸ್ಪರ್ಶಿಸಿರ್ತಾರೋ ಅವರಿಗಷ್ಟೇ ಪ್ರಶಸ್ತಿ ನೀಡಲಾಗುತ್ತದೆ. ಇನ್ನು ಇದು ವ್ಯವಸ್ಥೆ ಇದು ವ್ಯವಸ್ಥೆಯನ್ನು ನಿಧಾನವಾಗಿ ರಾಜಕೀಯ ಕೂಪಕ್ಕೆ ತಳ್ಳುವ ಒಂದು ವಿಧಾನವಾಗಿದೆ. ಇತ್ತೀಚಿನ ಇತ್ತೀಚೆಗೆ ಎಂ ಎಲ್ ಸಿ ಚುನಾವಣೆಯಲ್ಲಿ ಹಾಗೂ ಮಾಹಿತಿ ಆಯುಕ್ತರ ಪ್ರಕ್ರಿಯೆಯಲ್ಲಿ ನಡೆದಂಥ ರಾಜಕೀಯ ಏನು ಹೊಣೆಗೇಡಿತನವೇ ನಮ್ಮ ಮುಂದೆ ಈಗ ತೆರೆದಿಟ್ಟ ಸಾಕ್ಷಿಯಾಗಿದೆ. ಇನ್ನು ಪ್ರಶಸ್ತಿಗಳು ತಾವಾಗಿಯೇ ಬರುವುದಿಲ್ಲ, ಅದಕ್ಕಾಗಿ ಅರ್ಜಿ ಸಲ್ಲಿಸಬೇಕು, ವಿಧಾನಸೌಧವನ್ನು ಸುತ್ತಬೇಕು, ರಾಜಕಾರಣಿಗಳ ಮುಂದೆ ಮಂಡಿ ಊರಬೇಕು. ಇಂದಿನ ವ್ಯವಸ್ಥೆ ಇವೆಲ್ಲವನ್ನು ಮಾಡಿದಾಗ ಮಾತ್ರ ನಿಮಗೆ ಪ್ರಶಸ್ತಿ ಕೊಡುತ್ತೆ. ಸ್ವಾಭಿಮಾನದ ಮನಸ್ಥಿತಿ ಉಳ್ಳ ಯಾವ ಮನುಷ್ಯ ಕೂಡ ಹೀಗೆ ಮಾಡಲು ಸಾಧ್ಯವಿಲ್ಲ, ಇಂತಹ ಪ್ರಶಸ್ತಿಗಳನ್ನ ಸ್ವೀಕರಿಸಲು ಸಾಧ್ಯವಿಲ್ಲ. ಯಾವ ಮನುಷ್ಯನಿಗೆ ಸ್ವಾಭಿಮಾನ ಇರುತ್ತೋ ಈ ರೀತಿ ಟಪಾಲ್ಗಳನ್ನ ಹಾಕಿ ವಿಧಾನಸೌಧವನ್ನ ಸುತ್ತಿ ರಾಜಕೀಯ ನಾಯಕರ ರೆಕಮೆಂಡೇಶನ್ ಲೆಟರ್ ಪಡೆದು ರಾಜಕೀಯ ನಾಯಕರ ಮುಂದೆ ಮಂಡಿ ಊರಿದ್ರೆ ಮಾತ್ರ ಪ್ರಶಸ್ತಿ ಬರುತ್ತಾ ಬರುತ್ತದೆ ಎನ್ನುವುದಾದ್ರೆ ಸ್ವಾಭಿಮಾನಿ ಉಳ್ಳ ಸ್ವಾಭಿಮಾನ ಉಳ್ಳುವಂತ ಯಾವ ವ್ಯಕ್ತಿಯು ಕೂಡ ಈ ಪ್ರಶಸ್ತಿಗೆ ಅರ್ಜಿ ಸಲ್ಲಿಸಲ್ಲ, ಸಲ್ಲಿಸಬಾರ್ದು. ಯಾಕಂದ್ರೆ ನಿಜ ಹೇಳ್ಬೇಕಂದ್ರೆ ಇಲ್ಲಿನ ಪ್ರಾದೇಶಿಕ ಇಚ್ಛಾಶಕ್ತಿಯನ್ನ ಹಾಳು ಮಾಡಿದವರು ಇಲ್ಲಿನ ರಾಜಕಾರಣಿಗಳೇ, ಈ ಉತ್ತರ ಕರ್ನಾಟಕದ ರಾಜಕಾರಣಿಗಳೇ ಹೊರತು ಬೇರೆ ಯಾರು ಅಲ್ಲ. ಅದನ್ನು ಹಾಳು ಮಾಡಲು ಕಾರಣ ಕಾಲವಲ್ಲ, ರಾಜಕಾರಣವೇ ಕಾರಣ. ಇಲ್ಲಿಯವರೆಗೆ ತಮ್ಮ ಕುಟುಂಬಗಳ ಉನ್ನತಿಗಾಗಿ ಶ್ರಮಿಸಿದಂತ ಇಲ್ಲಿನ ನಾಯಕರು ಜನರ ಕುಂದುಕೊರತೆಗಳೇ ಕಿವಿಗೊಡಲಿಲ್ಲ. ಅದಕ್ಕಾಗಿ ಧಾರವಾಡ ಸೇರಿ ಇತರೆ ಎಲ್ಲಾ ರಂಗಾಯಣಗಳು ಅನುದಾನವಿಲ್ಲದೆ ಅನುದಾನವಿಲ್ಲದೆ ನಿದ್ರಾ ವ್ಯವಸ್ಥೆಯಲ್ಲಿವೆ. ಮಹಾದಾಯಿ ಯೋಜನೆ ಚುನಾವಣೆ ಬಂದಾಗ ಮಾತ್ರ ನೆನಪಿಗೆ ಬರುತ್ತೆ. ಇನ್ನು ಸ್ಥಳೀಯ ಕನ್ನಡ ಸಾಹಿತ್ಯ ಪರಿಷತ್ಗಳು ರಾಜಕೀಯ ಸಮೀಕರಣಗಳಿಗೆ ಒಳಪಟ್ಟು ತಮ್ಮ ಅಸ್ತಿತ್ವವನ್ನು ಕಳೆದುಕೊಂಡಿವೆ. ಇದನ್ನ ಸರಿಪಡಿಸುವಂತ ಮನಸ್ಸಾಗ್ಲಿ ಇಚ್ಛಾಶಕ್ತಿ ಆಗ್ಲಿ ಇಲ್ಲಿನ ಜನಪ್ರತಿನಿಧಿಗಳಿಗೆ ನಿಜಕ್ಕೂ ಇದೆಯಾ ಹೇಳಿ? ಉತ್ತರ ಕರ್ನಾಟಕದ ಪ್ರತಿಯೊಬ್ಬ ಯುವಕ ಕೇಳ್ತಾ ಇದ್ದಾನೆ ಇದನ್ನೇ, ಯಾವ ಇಚ್ಛಾಶಕ್ತಿ ಇಲ್ಲಿನ ರಾಜಕಾರಣಿಗಳಿಗೆ ಇದೆಯಾ? ದಕ್ಷಿಣ ದಕ್ಷಿಣಕ್ಕಿದ್ದಷ್ಟು ಕಾಳಜಿ, ದಕ್ಷಿಣದ ಏನು ದಕ್ಷಿಣಕ್ಕಿದ್ದಷ್ಟು ರಾಜಕೀಯ, ಆರ್ಥಿಕ, ಕನಿಷ್ಠ ಪಕ್ಷದ ಸಾಮಾಜಿಕ ಬಲ ಇಲ್ಲದಿದ್ರೂ ಕೂಡ ಉತ್ತರ ಕರ್ನಾಟಕ ಸಾಹಿತ್ಯಿಕವಾಗಿ ಸಾಂಸ್ಕೃತಿಕವಾಗಿ ವಿಶಾಲವಾದ ಶಕ್ತಿಯನ್ನು ಹೊಂದಿದೆ. ಆದರೆ ಅಭಿವೃದ್ಧಿ ಸೇರಿ ಇನ್ನಿತರ ಆಯ್ಕೆಗಳಿಗೆ ಸಂಬಂಧಿಸಿದಂತೆ ಉತ್ತರವನ್ನ ಸಂಪೂರ್ಣವಾಗಿ ಕಡೆಗಣಿಸಲಾಗುತ್ತೆ. ಇವುಗಳ ಹಂಚಿಕೆ ಸಮಾನವಾಗಿ ನಡೆದಾಗ ಮಾತ್ರ ಪ್ರಾದೇಶಿಕ ವ್ಯವಸ್ಥೆಯಲ್ಲಿ ಒಗ್ಗಟ್ಟು ಮೂಡುತ್ತದೆ. ಅದು ಆಗೋದು ಯಾವಾಗ?
ಇಂಥ ಆಯ್ಕೆ ಹಾಗೂ ಅಭಿವೃದ್ಧಿಯಲ್ಲಿ ತಾರತಮ್ಯದ ಧೋರಣೆ ನಿಂತಾಗ ಮಾತ್ರ. ಅದನ್ನ ನಿಲ್ಬೇಕಾದ್ರೆ ಈ ಭಾಗದ ಉತ್ತರ ಕರ್ನಾಟಕ ಭಾಗದ ರಾಜಕಾರಣಿಗಳು ನನಗೆ ಮಂತ್ರಿ ಹೋಗ ಮಂತ್ರಿಗಿರಿ ಹೋಗುತ್ತೋ ಏನೋ, ಸಿದ್ದರಾಮಯ್ಯ ಅವರು ಸಿಟ್ಟಿಗೆ ಬರ್ತಾರೇನೋ, ಡಿ ಕೆ ಶಿವಕುಮಾರ್ ಅವರು ನನಗೇನಾದ್ರೂ ಮತ್ತೆ ನೋಟಿಸ್ ಕೊಡ್ತಾರೇನೋ ಅನ್ನೋ ಯೋಚನೆಯಲ್ಲಿ ಕೂತ್ಕೊಂಡು ನೀವು ಇಲ್ಲಿ ಇಲ್ಲಿರುವಂಥವರ ಓಟನ್ನ ಪಡೆದು ಡೆಲ್ಲಿಗೆ ಬೆಂಗಳೂರಿಗೆ ಹೋಗಿ ಅವರ ಗುಲಾಮರಾಗ್ತಾ ಇದ್ದೀರಿ. ಈ ಭಾಗದವರ ಸೇವೆ ಮಾಡ್ತಾ ಇಲ್ಲ ನೀವು. ಉತ್ತರ ಕರ್ನಾಟಕದ ಬಹುತೇಕ ರಾಜಕಾರಣಿಗಳು ಬೆಂಗಳೂರಿನಲ್ಲಿರುವಂತಹ ನಾಯಕರ ಗುಲಾಮರಾಗ್ತಾ ಇದ್ದೀರಿ. ನೀವು ಗುಲಾಮರಾಗಬೇಕಾಗಿರೋದು ಅವ್ರುಗಳಿಗಲ್ಲ, ನಿಮ್ಮನ್ನ ಗೆಲ್ಲಿಸಿ ನಿಮ್ಮನ್ನ ವಿಧಾನಸಭೆ ವಿಧಾನ ಪರಿಷತ್ತಿಗೆ ಗಳಿಸಿದಾರಲ್ಲ ಅವ್ರಿಗೆ ನೀವು ಗುಲಾಮರಾಗಬೇಕು, ಅವ್ರ ಸೇವೆಯನ್ನ ಮಾಡಬೇಕು. ಆದ್ರೆ ಡಿ ಕೆ ಶಿವಕುಮಾರ್ ಸಾಹೇಬ್ರು ಸಿಟ್ಟಿಗೆ ಬರ್ತಾರೇನು, ಸಿದ್ದರಾಮಯ್ಯ ಸಾಹೇಬ್ರು ಮತ್ತೆ ನೋಟಿಸ್ ಕೊಡ್ತಾರೇನು, ವಿಜೇಂದ್ರ ಸಾಹೇಬ್ರು ಮತ್ತೇನಾದ್ರೂ ತಿಳ್ಕೊಂತಾರೇನೋ, ಕುಮಾರಸ್ವಾಮಿ ಅಣ್ಣವ್ರು ಏನಾದ್ರೂ ತಿಳ್ಕೊಂತಾರೇನೋ ಅಂತ ನೀವೆಲ್ಲರೂ ಅವ್ರಿಗೆ ಗುಲಾಮರಾಗ್ತಾ ಇದ್ದೀರಾ. ಆದ್ರೆ ಅದು ಸರಿಯಲ್ಲ. ನಿಮಗೆ ಗೆಲ್ಲಿಸಿದಂತ ಜನರ ಸೇವೆ ಮಾಡಬೇಕು, ಅವರ ಕುಂದುಕೊರತೆಗಳನ್ನ ಕೇಳಬೇಕು. ನಿಮ್ಮ ಪಕ್ಷದ ಕುಂದುಕೊರತೆ ಕೇಳಲಿಕ್ಕೆ ನಿಮಗೆ ಜನ ಅಲ್ಲಿ ಕಳಿಸಿಲ್ಲ. ನಿಮ್ಮ ಪಕ್ಷ ನಿಮ್ಮ ಸಂಘಟನೆ ಅದು ಸಂಬಂಧವೇ ಇಲ್ಲ, ಅದು ನಿಮ್ಮ ಪಾಡಿಗೆ ನೀವು ಮಾಡ್ಕೊಂಡಿರಿ. ಆದ್ರೆ ಮೊದಲು ನಿಮಗೆ ಗೆಲ್ಲಿಸಿದ್ದು ಜನಸೇವೆಗಾಗಿ, ಈ ಭಾಗಕ್ಕಾಗ್ತಿರುವಂತ ಅನ್ಯಾಯವನ್ನ ಸರಿಪಡಿಸ್ಲಿಕ್ಕಾಗಿ. ನೀವು ಇವಾಗ ಹೋಗಿ ಅವರ ಬಕೆಟ್ ಹಿಡ್ಕೊಂಡು ತಿರುಗ್ಲಿಕ್ಕಲ್ಲ. ಈಗಲಾದ್ರೂ ಈ ಭಾಗದ ರಾಜಕಾರಣಿಗಳು ಎಚ್ಚೆತ್ತುಕೊಂಡಾಗ ಮಾತ್ರ ಈ ಉತ್ತರ ಕರ್ನಾಟಕ ಉದ್ಧಾರ ಆಗುತ್ತೆ ವಿನಃ ಯಾರಿಂದಲೂ ಉದ್ಧಾರ ಆಗಲ್ಲ. ನೀವು ಉದ್ಧಾರ, ಈ ಭಾಗದ ಉದ್ಧಾರ ನಿಮಗೆ ನಿಜವಾಗಿಯೂ ನಿಮಗೆ ಎಲ್ಲ ರಾಜಕಾರಣಿಗಳು ಈ ಭಾಗದ ಉದ್ಧಾರಕ್ಕಾಗಿ ನಿಮ್ಗೆ ಏನಾದ್ರೂ ನೀವು ಪಣ ತೊಡೋದಿದ್ರೆ ಪಣ ತೊಡಿ, ಇವತ್ತೇ ಪಣ ತೊಡಿ. ಬೆಳಗಾವಿ ಅಧಿವೇಶನದಲ್ಲಿ ಪ್ರಶ್ನೆ ಮಾಡಿ, ಬೆಳಗಾವಿ ಅಧಿವೇಶನದಲ್ಲಿ ಪ್ರಶ್ನೆ ಮಾಡಿ ನಮ್ಮ ಭಾಗಕ್ಕೆ ಯಾಕೆ ಸರಿಯಾಗಿ ತಾರತ ಯಾಕೆ ತಾರತಮ್ಯ ತೋರಿಸ್ತಾ ಇದ್ದೀರಾ, ನಮ್ಗೆ ಯಾಕೆ ಧೋರಣೆ ಆಗ್ತಾ ಇದೆ, ಎಲ್ಲವನ್ನ ಪ್ರಶ್ನಿಸಿ. ಆಟೋಮೆಟಿಕ್ ಆಗಿ ಉತ್ತರ ಕರ್ನಾಟಕ ಬದಲಾಗುತ್ತೆ. ಬದಲಾಗ್ಲಿಲ್ಲ ಅಂದ್ರೆ ನೋಡ್ಕೊಳ್ಳಿ. ಆದ್ರೆ ಇವ್ರು ಯಾರು ಮಾಡಲ್ಲ. ಇಲ್ಲಿರುವಂತ ರಾಜಕಾರಣಿಗಳು ಸೆಷನ್ ನಡೆದಾಗ ಒಬ್ಬನು ಮಲ್ಕೊಳ್ಳಕ್ ಹೋಗ್ತಾನೆ, ಒಬ್ಬನು ಲೀವ್ ಹಾಕಿ ಕ್ಷೇತ್ರಕ್ಕೆ ಬರ್ತಾನೆ, ಇನ್ನೊಬ್ನು ಬೆಂಗಳೂರಿಗೆ ಹೋಗ್ತಾನೆ. ಸೆಷನ್ ಮುಗ್ದು ಹೋಗುತ್ತೆ ಎಂಟು ದಿನದಲ್ಲಿ. ಮತ್ತೆ ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕೆ ಏನು ಸಿಗಲ್ಲ, ನಮಗೆ ತಾರತಮ್ಯ ಮಾಡ್ತಿದ್ದಾರೆ ಮತ್ತೆ ಹೊರಗಡೆ ಪ್ರೆಸ್ದವ್ರ ಮುಂದೆ. ಇವುಗಳ ಇಂತಹ ಆಟಗಳನ್ನ ಬಿಟ್ಕೊಡಿ. ತಾಕತ್ತು, ದಮ್ಮು, ಈ ಭಾಗದ ಬಗ್ಗೆ ಅಭಿಮಾನ, ಗೌರವ ಏನಾದರೂ ಇದ್ರೆ ಬೆಳಗಾವಿ ಅಧಿವೇಶನದಲ್ಲಿ ಈ ಚಿಲ್ಲರೆ ರಾಜಕಾರಣದ ಮಾತುಗಳನ್ನ ಬಿಟ್ಟು ಅವನು ಅವನಿಗೆ ಹಿಂಗಂದ, ಇವನ್ ಹಂಗಂದ, ಅವನ ಮನೇಲಿ ಹಾವು ಹೋಯ್ತು, ನನ್ನ ಮನೇಲಿ ಮುಂಗ್ಸಿ ಬಂತು, ಅವನ ಮನೆ ಮೇಲೆ ಕೋತಿ ಕೂತಿತು, ಅವುಗಳ ಡಿಸ್ಕಷನ್ ಅನ್ನ ಬಿಟ್ಟು ಈ ಭಾಗದ ಸಮಸ್ಯೆಗಳ ಕುರಿತು ಚರ್ಚೆ ಮಾಡಿ ಪರಿಹಾರ ಕಂಡುಕೊಳ್ಳಿ. ಉತ್ತರ ಕರ್ನಾಟಕ ಆಟೋಮೆಟಿಕ್ ಆಗಿ ಅಭಿವೃದ್ಧಿ ಆಗುತ್ತೆ. ಆದ್ರೆ ಇವ್ರಿಗೆ ಆ ಹಿತಾಸಕ್ತಿನೇ ಇಲ್ಲ ಈ ಈ ಭಾಗದ ರಾಜಕಾರಣಿಗಳಿಗೆ. ನೋಡ್ಬೇಕು, ಈಗಲಾದ್ರೂ ನಾಚಿಕೆಗೆಟ್ಟವರು, ಲಜ್ಜೆಗೆಟ್ಟವರು, ಈ ಭಾಗದ ಬಗ್ಗೆ ಅಭಿವೃದ್ಧಿ ಇದೆ ಅಂತ ಹೇಳಿ ಈ ಭಾಗದವ್ರನ್ನ ವಂಚಿಸುವಂತ ರಾಜಕಾರಣಿಗಳು ಈಗಲಾದ್ರೂ ಎಚ್ಚೆತ್ತುಕೊಂಡು ಈ ಭಾಗದವರ ಪರವಾಗಿ ಎಷ್ಟು ಮಾತನಾಡ್ತಾರೆ ಅನ್ನೋದನ್ನು ಬೆಳಗಾವಿ ಅಧಿವೇಶನದಲ್ಲಿ ನೋಡೋಣ. ಮತ್ತೊಮ್ಮೆ ಸಮಸ್ತ ಕರುನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ನಾವು ಕನ್ನಡಿಗರಾದ ನಾವು ನೀವೆಲ್ಲರೂ ಒಗ್ಗಟ್ಟಿನಿಂದ ಇರೋಣ, ಕನ್ನಡವನ್ನು ಬೆಳೆಸೋಣ, ಕನ್ನಡವನ್ನು ಉಳಿಸೋಣ, ಸದಾ ಎಂದೆಂದಿಗೂ ಕನ್ನಡಿಗರಾಗಿ ಇರೋಣ. ಸೊ ಇವತ್ತಿಗೆ ಈ ಪ್ರೈಮ್ ಟೈಮನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಪ್ರೈಮ್ ಟೈಮ್ನಲ್ಲಿ ಭೇಟಿ ಆಗ್ತೀನಿ.